PCOS ಮತ್ತು PCOD ಇದ್ದಾಗ ಫಲವತ್ತತೆ ನಿಮಗೆ ತುಂಬ ಕಡಿಮೆ ಇರುತ್ತೆ. ಅಂಥ ಸಮಯದಲ್ಲಿ ಕೆಲವು ಹಣ್ಣುಗಳು ನಿಮ್ಮ ದೇಹದಲ್ಲಿರುವಂತಹ ಫ್ರೀ ರ್ಯಾಡಿಕಲ್ಸ್ ಅಂದರೆ ವಿಷಗಳನ್ನು ಕೆಲವು ತೆಗೆದುಹಾಕತ್ತೆ. ಯಾವುದು ಆ ಹಣ್ಣುಗಳು ಅಂತಂದರೆ ಬೆಟ್ಟದ ನಲ್ಲಿಕಾಯಿ ಅಂತಂದರೆ ನಾವು ಆಮ್ಲ ಅಂತ ಏನು ಹೇಳ್ತೀವಿ ಅದು, ಆಮೇಲೆ ಕಿತ್ತಳೆ ಹಣ್ಣು, ಮೂಸಂಬಿ ಹಣ್ಣು, ನಿಂಬೆ ಹಣ್ಣು, ಈ ಥರ ಸಿಟ್ರಸ್ ಫ್ರೂಟ್ಸು, ಆಮೇಲೆ ಆ್ಯಪಲ್ಲು, ಸೇಬಿನ ಹಣ್ಣು, ದ್ರಾಕ್ಷಿ, ಆಮೇಲೆ ದಾಳಿಂಬೆ ಹಣ್ಣು, ಅದ್ರ ಜೊತೆಗೆ ಅವಕಡೋ ಮತ್ತು ಬ್ಲೂಬೆರೀಸ್ ಅಂತ ಬರುತ್ತೆ ಅದು, ಸ್ಟ್ರಾಬೆರೀಸು, ಈ ಥರ ವಿಟಮಿನ್ ಸಿ ಹೆಚ್ಚಾಗಿರುವಂತಹ ನೀವು ಹಣ್ಣುಗಳನ್ನು ಉಪಯೋಗಿಸಿದಾಗ ನಿಮ್ಮ ಫರ್ಟಿಲಿಟಿ ತುಂಬ ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ದೇಹದಲ್ಲಿರುವಂತಹ ವಿಷಗಳು ಸಹ ಕಡಿಮೆ ಆಗುತ್ತೆ, ಡಿಟಾಕ್ಸ್ ಆಗುತ್ತೆ ದೇಹ. ಆದ್ದರಿಂದ ಈ ಹಣ್ಣುಗಳನ್ನು ಜಾಸ್ತಿ ಉಪಯೋಗಿಸಿ. ಇದೇ ಥರ ನಿಮಗೆ ಈ ಫರ್ಟಿಲಿಟಿ ಹೆಚ್ಚಾಗೋ ಥರ, ಬೇಗ ಪ್ರೆಗ್ನೆನ್ಸಿ ಆಗೋ ಥರ ನಿಮಗೆ ವಿಧಾನಗಳನ್ನು ತಿಳ್ಕೊಬೇಕಂತ ಅನ್ನೋದಿದ್ರೆ ಈ ಆಯುರ್ವೇದ ಮೆಥಡ್ಗಳನ್ನು ನಾನು ನನ್ನ ವೆಬಿನಾರಲ್ಲಿ ಹೇಳ್ಕೊಡ್ತೀನಿ. ನಂದು ರಿಜಿಸ್ಟ್ರೇಷನ್ ಲಿಂಕು ವೆಬಿನಾರ್ದು ಪ್ರೊಫೈಲಲ್ಲಿದೆ, ನೀವು ಅದಕ್ಕೆ ರಿಜಿಸ್ಟರ್ ಆಗ್ಬೋದು.